ಇದು ನದಿ, ಕೃಷ್ಣಾ ನದಿ ಐತಿ ನಮ್ದು ನೋಡ್ರಿ. ಮಸ್ತ್ ಉತ್ತರಾಭಿಮುಖವಾಗಿ ಹರಿದೈತಿ. ನೋಡಿದ್ರ ಒಂದು ಪುಣ್ಯ. ಗೈಸ್, ಇಲ್ಲಿ ಕೆಳಗಡೆ ಒಂದು ಮಹಾಲಕ್ಷ್ಮಿ ದೇವಸ್ಥಾನ ಐತಿ ನೋಡ್ರಿ. ಸೈಡ್ ತಗೊಳಕ್ತಾರು, ಆ ಕಡೆ ಹೋದ್ರು. ಗೈಸ್, ಇಲ್ಲೊಂದು ಬಾಳೆಹಣ್ಣಿನ ತೋಟ ಐತಿ ನೋಡ್ರಿ. ಲಕ್ಕಮ್ಮ ದೇವಿದು ಮಹಾಲಕ್ಷ್ಮಿ ದೇವಸ್ಥಾನ ಅಂತಾರ. ನಾವೆಲ್ಲ ಕಟಗೇರಿ ಲಕ್ಕವಾಯಿ ಲಕ್ಕವಾಯಿ ಅಂತೀವಿ. ಈ ಗುಡಿದು ಫುಲ್ ವಿಡಿಯೋ ಇದರಲ್ಲಿ ನೋಡಿ, ಅಮ್ಮನ ದರ್ಶನ ಮಾಡ್ಕೊಳ್ಳಿ. ನಮಸ್ಕಾರ ಗೈಸ್, ಸ್ವಾಗತ್ ನನ್ನ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ನಾನು ಇವತ್ತು ಅಮಾವಾಸ್ಯೆ ಇರುವುದರಿಂದ ನಮ್ಮ ಮನೆ ದೇವರು ಕಟಗೇರಿ ಮಹಾಲಕ್ಷ್ಮಿ ದೇವಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಈಗ ಅಲ್ಲಿ ಹೋಗಿ ಕಾಯಿ ನೈವೇದ್ಯ ಮಾಡಿ ಬರ್ತೇವೆ ಗೈಸ್. ಈಗ ನಮ್ಮ ಮನೆಯವರು ಗಾಡಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಬೆಲ್ಟ್ ಹಾಕೊಳಕ್ತಾರ. ನಾನು ಕೂಡ ಸೀಟ್ ಬೆಲ್ಟ್ ಹಾಕೊಂಡ್ ಕುಂತೀನಿ. ಸ್ಟಾರ್ಟ್ ಆಯ್ತು ಗಾಡಿ. ಇದು ನಮ್ಮೂರ್ ಬಸ್ ಸ್ಟ್ಯಾಂಡ್ ಐತಿ.
ಮಂದಿನ ತೋರ್ಸ.
ಇಲ್ಲಿ ನೋಡ್ರಿ, ಎಲ್ಲ ಬಾಳೆಹಣ್ಣು ಮರಾಕ್ತಾರ. ಇದು ಬಸ್ ಸ್ಟಾಪ್ ಐತಿ, ಇಲ್ಲಿ ಕುಂದ್ರಬೋದು. ಇವು ಒಂದ್ ಸ್ವಲ್ಪ ಬೇಕರಿಗಳದಾವು. ಇದು ನಮ್ದು ಬಸ್ ಬುಕ್ ಮಾಡೋ ಅಂಗಡಿ ಐತಿ ಬೆಂಗ್ಳೂರ್ಗೆ ಹೋಗಾಕ. ಇದು ಈಗ ಹೊರಗಡೆ ಹೊಂಟೈತಿ ಊರಿಂತ್ರ. ಈಗ ನಮ್ದು ಬ್ಯಾರೇಜ್ ಬರ್ತೈತಿ ನೋಡ್ರಿ ನೀವು, ಮಸ್ತ್ ಬ್ಯಾರೇಜ್ ಐತಿ. ಇಲ್ಲಿ ನಮ್ಮ ಕಾಕಾನ್ ಮನಿ ಐತಿ. ನಮ್ಮ ಕಾಕಾನ ಮಗಳು ಇರ್ತಾಳು, ಅವರು ಕಾಕಾನು ಇರ್ತಿದ್ದ. ಮಲ್ಲಪ್ಪ ಕಾಕಾನ್ ಮನಿ ಅದು. ಇದು ಗೌರ್ಮೆಂಟ್ ಸ್ಕೂಲು. ಇದು ಗೊಟ್ಗವಾಯಿ ದೇವಸ್ಥಾನ. ಇದು ಗೌರ್ಮೆಂಟ್ ಬಸ್ ಬಂದೈತಿ ಗೈಸ್. ಇದು ನಮ್ದು ಬ್ಯಾರೇಜ್ ಐತಿ, ಡ್ಯಾಮ್ ಅಂತಾರು. ಇದು ನದಿ, ಕೃಷ್ಣಾ ನದಿ ಐತಿ ನಮ್ದು ನೋಡ್ರಿ. ಮಸ್ತ್ ಉತ್ತರಾಭಿಮುಖವಾಗಿ ಹರಿದೈತಿ. ನೋಡಿದ್ರ ಒಂದು ಪುಣ್ಯ. ಇದು ಸಂಗಮೇಶ್ವರ ದೇವಸ್ಥಾನ. ಇಷ್ಟ ಒಂದು 400 ಮೀಟರ್ ಇರ್ಬೋದು ಬ್ರಿಡ್ಜ್. ಮಸ್ತ್ ಬ್ರಿಡ್ಜ್ ಐತಿ. ಒಂದ್ಸತಿ ಬಂದಿತ್ತು, ಎಲ್ಲ ಮುಳುಗಿ ಹೋಗ್ಬಿಟ್ಟಿತ್ತು. ಇಲ್ಲಿ ಊಟ ಅಂಗಡಿ ಇಟ್ಟಾರು. ಅಲ್ಲಿ ಬರ್ದಿದ್ದು ಓದ್ ತೋರ್ಸಪ್ಪಿ ಅದನ್ನ.
ಅಲ್ಲಿ ಆ ಕಡೆ ತೋರ್ಸು. ಗೈಸ್, ಮತ್ತೊಂದು ಗೌರ್ಮೆಂಟ್ ಬಸ್ ಬರಾಕತ್ತಿ. ಇದು ಅಥಣಿಯಿಂದ ಬಂತು, ಜಮಖಂಡಿಗೆ ಹೋಗತೈತಿ. ಗೈಸ್, ಇಲ್ಲಿ ಎಲ್ಲಾ ಮಂದಿ ಬರೇ ಮೋಟರ್ ಸೈಕಲ್ ಮೇಲೆ ಅಡ್ಡಾಡ್ತಾರು, ಸ್ವಂತ ಗಾಡಿ ಮೇಲೆ ಹೋಗ್ತಾರು. ಹೆಚ್ಚು ಬಸ್ಸಿಗೆ ಅದು ಕಾಯಂಗಿಲ್ಲ. ತಮ್ಗೆ ಯಾವಾಗ ಬೇಕು ಅವಾಗ ಹೋಗಿ, ತಮ್ಗೆ ಯಾವಾಗ ಬೇಕು ಅವಾಗ ಮನೆಗೆ ಬರ್ತಾರು.
ಆಮೇಲೆ ಲಕ್ಷ್ಮೀ ಗುಡಿ.
ಗೈಸ್, ಇಲ್ಲಿ ಕೆಳಗಡೆ ಒಂದು ಮಹಾಲಕ್ಷ್ಮಿ ದೇವಸ್ಥಾನ ಐತಿ. ಸಿಮಿಲಕ್ಕವ ಏನು ಅಂತಾರೆ.
ಲಕ್ಷ್ಮೀ ಗುಡಿ.
ಮಹಾಲಕ್ಷ್ಮಿ ಅಮ್ಮನ ಗುಡಿ ಐತಿ. ಜೈ ಮಹಾಲಕ್ಷ್ಮಿ ಮಾತಾರಾಣಿ ಕಿ ಜೈ. ಮಹಾಲಕ್ಷ್ಮಿ ಗುಡಿ ಐತಿ ಇದು. ಸೀಮಿಲಕ್ಕವಾಯಿನು ಅಂತಾರ. ಇದು ಕಬ್ಬಿನ ಬೆಳೆ ಐತಿ ನೋಡ್ರಿ, ಮಸ್ತ್ ಐತಿ ಕಬ್ಬು. ಯಾರ್ದೈತನೋ ನನಗೆ ಗೊತ್ತಿಲ್ಲ, ಆದ್ರ ಕಬ್ಬು ಬೆಳೆ ಮಸ್ತ್ ಐತಿ. ಒಳಗ್ ಮಾವಿನ ಗಿಡ, ತೆಂಗಿನ ಗಿಡ, ಚಿಕ್ಕು ಗಿಡ ಎಲ್ಲ ಐತಿ.
ರೈತರಿಗೆ ಬೆಳೆ ಚಲೋ. ಈ ವರ್ಷ ರೈತರಿಗೆ ಬೆಳೆ ಚಲೋ ಐತಿ ಈ ವರ್ಷ.
ಈ ವರ್ಷ ರೈತರಿಗೆ ಬೆಳೆ ಮಸ್ತ್ ಐತಿ, ಚಲೋ ಭಾಳ ಐತಿ. ಇಲ್ಲೇ ಮನಿಗಳು ಕಟ್ಕೊಂಡದಾರು ಎಲ್ಲಾರು. ಹೊಲದೊಳಗ ಮನಿ ಹಾಕೊಂಡ್ಬಿಟ್ರ ಹೊಲದ ಕೆಲಸ ಮಾಡಾಕ, ಎಮ್ಮೆ ಹಿಂಡ್ಕೊಳಾಕ ಎಲ್ಲ ಅನುಕೂಲ ಆಕೈತಂತ ಇಲ್ಲೇ ಸಣ್ಣದಾಗ್ಲಿ ದೊಡ್ಡದಾಗ್ಲಿ ಒಂದ್ ಮನಿ ಕಟ್ಕೊಂಡ್ಬಿಟ್ಟಾರ ನೋಡ್ರಿ ಎಲ್ಲಾರು. ಗಾರ್ಡನ್ ಹೌಸ್ ಅಂತಾರ ಅಂತೀವಲ್ಲ ಬೆಂಗಳೂರು ಸೈಡ್, ಆ ಟೈಪ್. ಯಾರು ಪತ್ರಾಸದ್ ಕಟ್ಟಿರ್ತಾರ, ಯಾರು RCC building ಏನ್ ಮರ್ಜಿ ಹಾಕಿರ್ತಾರೋ. ಎಮ್ಮಿ ಕಟ್ಟ್ಯಾರ ನೋಡ್ರಿ ಇಲ್ಲೊಂದು. ತಮ್ ಬೇಕಾಗಿದ್ದು ಟ್ರ್ಯಾಕ್ಟರ್ ನಿಂದ್ರಸ್ಯಾರು. ಇಲ್ಲಿ ಒಂದ್ ಸ್ವಲ್ಪ ರೋಡ ಅಷ್ಟು ಡಾಂಬರ್ ಇಲ್ಲ. ಎಲ್ಲಾ ದರ ವರ್ಷ ರಿಪೇರಿ ಮಾಡಿಸ್ತಾರು ಕರೆ.
ಹೊಳೆ ಬಂದು.
ಮಳಿ ಬಂದು ಹೊಳಿ ಬಂದು ಈ ಕಬ್ಬಿನ ಗಾಡಿ ಹೋಗ್ತಾವಲ್ರಿ ಟ್ರ್ಯಾಕ್ಟರ್, ಅದಕ್ಕ ರೋಡೆಲ್ಲ ಒಂತ ಹಿಂಗ ಕಲ್ ಕಲ್ಲಾಗಿ ದಡಿಕಿ ದಡಿಕಿ ಆಗಕತ್ ಬಿಡ್ತೈತ್ರಿ. ಸೀದಾ ರೋಡ್ ಇಲ್ಲ ಇಲ್ಲೇ.
ದರ್ಗಾ ಯಾವ್ದು ದರ್ಗಾ ಅದು?
ಗೈಸ್, ಇಲ್ಲೊಂದ್ ಬಸವೇಶ್ವರ ಜೆಂಡಾ ಹಾಕ್ಯಾರ ನೋಡ್ರಿ.
ಸೌದಿ ಹಿಪ್ಪರಗಿ ಅಂದ್ರೆ ಯಾವ ಹಿಪ್ಪರಗಿ?
ಕಾಯಕವೇ ಕೈಲಾಸ, ಸೌದಿ ದರ್ಗಾ ಐತಿ. ಇಲ್ಲೊಂದ್ ಮುಂದೆ ತೋರಿಸ್ತೀನಿ ನಿಮ್ಗ ನೋಡಿ. ಸತ್ಯುಳ್ಳವಾದ ದರ್ಗಾ, ದರ್ಗಾ ಸಾಹೇಬ್ ಅಂತಾರು ನೋಡ್ರಿ. ಅವರು ನಮ್ಗತೆ ಒಬ್ರು ಬರಾಕ್ತಾರ ನೋಡ್ ಕಾರ್ ತಗೊಂಡು. ಇಲ್ಲೊಂದ್ ಟ್ಯಾಂಕ್ ಇಟ್ಟಾರ, ಗೌರ್ಮೆಂಟ್ ಟ್ಯಾಂಕ್ ನೀರಿಂದ. ಗಾಡಿ ಬರಾಕ್ತೈತ್ ನೋಡ್ರಿ, ಸೈಡ್ ತಗೊಳಕ್ತಾರು ಆ ಕಡೆ ಹೋದ್ರು. ಇಲ್ಲೊಂದ್ ಮನಿ ಕಟ್ಟ್ಯಾರ ನೋಡ್ರಿ, ಗಾಡಿ ನಿಂದ್ರಸ್ಯಾರು ಎಲ್ಲಾ ಟ್ರ್ಯಾಕ್ಟರ್ ಪಟ್ರ
ಇಲ್ಲ, ಇಲ್ಲಿ ಊಟಕ್ಕೆ ಬಂದಿದ್ದಿಲ್ಲ ನಾವು.
ಹೊಳಿ ಕಾಣತೈತ್ ನೋಡ್ರಿ.
ಹಾ.
ಕಾಣಿಸ್ತೈತಲ್ಲ, ಅದು ನಮ್ದು ಗಡ್ಡಿ. ಅಲ್ಲಿಂದ ನಾವು ಎಮ್ಮಿಗಳಿಗೆ, ಆಕಳಗಳಿಗೆಲ್ಲ ಮೇವು ತಗೊಂಡ್ ಹೋಗ್ತೀವಿ. ಇಲ್ಲಿ ಮುಂದೆ ಮೂರ್ ಗಿಡ ಕಾಣಿಸ್ತಾವಲ್ರಿ, ಅದ ನೋಡುದು ನಮ್ದು ಗಡ್ಡಿ.
हम केरला में हैं।
ಗೈಸ್, ಇಲ್ಲೊಂದು ಬಾಳೆಹಣ್ಣಿನ ತೋಟ ಐತ್ ನೋಡ್ರಿ. ಜವಾರಿ ಬಾಳೆಹಣ್ಣು ಅದಾವು. ದೊಡ್ಡದು ಹಚ್ಚಾರ ನೋಡ್ರಿ.
छोटे नारियल के पेड़।
ಸೂರ್ಯಪಾನ ಹೂವಿತ್ತು ತೋಟ.
धूप ही नहीं है।
ಗೈಸ್, ಇಲ್ಲೊಂದ್ ದೊಡ್ಡ ಮನೆ ಐತ್ ನೋಡ್ರಿ, ಎಷ್ಟ್ ಚಂದ ಕಟ್ಟ್ಯಾರ ನೋಡ್ರಿ. ಕೆನಲ್ ಹೋಗೈತಿ ಇಲ್ಲೊಂದು. ಪೂರ್ತಿ ಬರೇ ಕೆನಲ್ ಅದಾವು, ಎಲ್ಲಾ ಕಡೆ ಇರಿಗೇಷನ್ ಐತಿ. ಚಳಿಯ ಬಂದು ನೋಡ್ರಿ. ಗೈಸ್, ಸಣ್ಣಂಗ್ ಮಳೆ ಬರಾಕತ್ ನೋಡ್ರಿ. ಮಳೆ ದಿನ ಅದಾವು, ಸಣ್ಣಂಗ್ ಮಳೆ ಬಂತು. ನಮ್ ಗಾಡಿ ಒಳಗ್ ನೋಡ್ರಿ ಸಣ್ಣ ಗಣೇಶ ಐತಿ. ಸೀದಾ ರೋಡ್ ಮುತ್ಯಾರದಾರು. ವೈಪರ್ ಸ್ಟಾರ್ಟ್ ಮಾಡಿದ್ರು ನೋಡ್ರಿ. ಇಲ್ಲೊಂದ್ ದೇವ್ರ ಗುಡಿ ಐತಿ ನೋಡ್ರಿ. ಒಂದ್ ದರ್ಗಾ ಐತಿ ನೋಡ್ರಿ. ಪೆಟ್ರೋಲ್ ಬಂಕ್ ತುಂಬಿದ ಕೊಡ ಬತ್ ನೋಡ್ರಿ. ನಮ್ಮ ಊರಾಗ ಗುಡಿಗಳು ಬಾಳ. ಇಲ್ಲೊಂದ್ ಗುಡಿ ಐತಿ ನೋಡ್ರಿ.
ಗೈಸ್, ಅಲ್ಲಿ ಕಾಣ್ಸಾಕ್ತತಲ್ರಿ, ಅದ ಗುಡಿ. ಅಲ್ಲಿ ನೀಲಿ ಕಲರ್ದ ಗುಡ್ಡ ಕಾಣ್ಸಾಕ್ತಲ್ರಿ, ಅಲ್ಲಿ ಐತಿ.
ಗೈಸ್ ನೋಡ್ರಿ, ಈಗ ಲಕ್ಕವಾಯಿ ಗುಡಿ ಬಂತು. ಇವಾಗಲೇ ನಾ ಒಂದು ಶಾರ್ಟ್ಸ್ ಒಳಗ ಈ ದೇವಸ್ಥಾನ ತೋರ್ಸೀನಿ. ಈಗ ಫುಲ್ ವಿಡಿಯೋ ಲಕ್ಕಮ್ಮ ದೇವಿದು ಮಹಾಲಕ್ಷ್ಮಿ ದೇವಸ್ಥಾನ ಅಂತಾರ. ನಾವೆಲ್ಲ ಕಟಗೇರಿ ಲಕ್ಕವಾಯಿ ಲಕ್ಕವಾಯಿ ಅಂತೀವಿ. ಈ ಗುಡಿದು ಫುಲ್ ವಿಡಿಯೋ ಇದರಲ್ಲಿ ನೋಡಿ, ಅಮ್ಮನ ದರ್ಶನ ಮಾಡ್ಕೊಳ್ಳಿ. ನೋಡ್ರಿ, ಕಳಸ್ ಕಾಣಾಕ್ತತಿ ಗುಡಿದು. ಎಲ್ಲ ಮಂದಿ ಎಲ್ಲ ಬಂದಾರ ಕಾಯಿ ಹೊಡ್ಸ್ಕೊಳಕ.
ಗೈಸ್, ಈಗ ದೇವ್ರ ಗುಡಿಗೆ ಬಂದ್ ನಿಂತ್ ನಮ್ದು ಕಾರು. ಇವಾಗ ಸೀಟ್ ಬೆಲ್ಟ್ ಎಲ್ಲ ತೆಗೆದು ತೆಳಗ ಹೋಗ್ತೀವಿ. ಗೈಸ್, ಇವಾಗ ಗುಡಿಗೆ ಹೊಂಟೀವಿ ಎಲ್ಲರೂ. ನಾವು ನಮ್ಮ ಮನೆ ದೇವ್ರಿದು, ಯಾವಾಗ ಬೇಕು ಅವಾಗ ದೇವಸ್ಥಾನಕ್ಕೆ ಬರ್ತೀವಿ ಎಲ್ಲರೂ. ಇದು ನಮ್ಮ ಕಾರು. ತೆಂಗಿನಕಾಯಿ ಅದು ತಗೊಳಕ್ತಾರ ಒಳಗಿಂತ್ರ. ನಮ್ಗೆ ಯಾವಾಗ ಬೇಕು ಅವಾಗ ನಾವು ದೇವಸ್ಥಾನಕ್ಕೆ ಬರ್ತೀವಿ. ದರ್ಶನ ಮಾಡ್ಕೊಂಡು, ಕಾಯಿ ಬಡ್ಸ್ಕೊಂಡು, ನೈವೇದ್ಯ ಮಾಡ್ಕೊಂಡು, ದೇವಿ ಆಶೀರ್ವಾದ ನಮ್ಮ ಜೊತೆ ಇರ್ತೈತಿ. ನಾವು ಯಾವತ್ತೂ ದೇವಸ್ಥಾನಕ್ಕೆ ಬರ್ತೀವಿ. ಹಿಂಗೊಂದು ಸ್ವಲ್ಪ ಎತ್ತರ ಗುಡ್ಡ ಐತಿ, ಅಲ್ಲಿ ಐತಿ ಇದು ದೇವಿ. ಅಲ್ಲಿ ನಿಲ್ಸಾಳ ದೇವಿ ಅಮ್ಮ. ತೆಂಗಿನಕಾಯಿ ತೊಗೊಂಬರಾಕ್ತಾನ ನೋಡ್ರಿ ಇವ.
ಗಾಯ್ಸ್, ಇದನ್ನ ಸುಲಿಬೇಕಾಗೈತೆ ಒಂದ್ ಸ್ವಲ್ಪ.
ಎಲ್ಲ ಸಿಪ್ಪಿ ತಕೊಂಡು ಹೋಗ್ಬೇಕು ಒಡ್ಯಾಕ. ಎಲ್ಲ ಪೂರ್ತಿ ಸುಲಿದ್ ನೋಡ್ರಿ ಕಾಯಿ ಈಗ. ಗೈಸ್, ಇಲ್ಲೆಲ್ಲ ತೆಂಗಿನಕಾಯಿ ಅದು ಮಾರೋರು ಅದಾರ. ಕಡೆ ಸೈಡ್ ಗಾಡಿಗಳೆಲ್ಲ ನಿಂದಿರ್ಸ್ಯಾರ. ಅಲ್ಲಿ ನೋಡ್ರಿ, ತೆಂಗಿನಕಾಯಿ ಸುಲಿದು ಸುಲಿದು ಎಷ್ಟು ತೆಂಗಿನಕಾಯಿ ಸಿಪ್ಪಿ ಹಾಕ್ಯಾರ ನೋಡ್ರಿ ಅಲ್ಲಿ.
ಕೈ ತಗೊಂಬರ್ಬೇಕು.
ಗೈಸ್, ಇವಾಗ ಕೈಕಾಲು ತಕೊಂಡ್ ಬರ್ತೀನಿ ಅಲ್ಲಿ ಹೋಗಿ.
ನಮ್ಮ ಮನೆ ದೇವರು ಕಟಗೇರಿ ಲಕ್ಕಮ್ಮ ದೇವಿ, ಲಕ್ಷ್ಮೀ ದೇವಿ. ಓಂ ನಮಃ.
ಸರ್ನ.
ಇದು ದೇವಿ ಒಂದು ಮೂರ್ತಿ ಐತಿ. ಗೈಸ್, ಇಲ್ಲಿ ನಾಲ್ಕು ದೇವತಾ ಐತೆ.
हम्म।
ಅಪ್ಪು, ಇಲ್ಲಿ ಬರ್ತಿಟ್ಟಾರ. ಗೈಸ್, ಅಲ್ಲಿ ಬರ್ತಿಟ್ಟಾರ. Let's go. ಬರ್ರಿ. ಕಾಯಲ್ಲಿ ಹೊಡ್ಕೋದು, ಕಾಯಲ್ಲಿ ಹೊಡ್ಕೊಂಡು ಅಲ್ಲಿ ಹೋಗ್ತಾನೆ.
ಬರ್ರಿ.
ಗೈಸ್, ಅಲ್ಲಿ ಮುಂದ್ಗಡೆ ಕಾಯಿ ಹೊಡಿತಾರ, ತೆಂಗಿನಕಾಯಿ ಹೊಡ್ಸ್ಕೋಬೇಕಲ್ಲಿ.
ಅದ್ರಾಗಿಲ್ಲ.
ಇಲ್ಲ.
ಇನ್ನು ಎದ್ರ ಬ್ಯಾಗ್ ಹಾಕೋ.
कहाँ पे रखा?
ದೇವಿಯ ಗರ್ಭಗುಡಿ ಐತಿ. ದೇವಿ ಮೂರ್ತಿ ನೋಡಿ, ನೀವು ಅಲ್ಲಿಂದ ದರ್ಶನ ಪಡ್ಕೊಳ್ಳಿ. ಗೈಸ್, ಇಲ್ಲಿ ಭರಮಪ್ಪ, ಗಣೇಶ್ ಜಿ ಮತ್ತು ಹನುಮಾನ್ ಜಿ ಇಲ್ಲಿದ್ದಾರೆ.
ಗೈಸ್, ದೇವಿ ದರ್ಶನ ತಗೊಂಡು ನಾವೆಲ್ಲರೂ ಇಲ್ಲಿ ಕುಂತೀವಿ ಗೈಸ್. ಈ ಸೈಡ್ ಎಲ್ಲ ದೊಡ್ಡ ಪೌಳಿ ಐತಿ. ಇಲ್ಲೆಲ್ಲ ಪ್ರಸಾದದ್ದು ತೊಳೆಯಾಕ, ಬಾಂಡೆಗಳು ತೊಳ್ಯಾಕ ವ್ಯವಸ್ಥೆ ಐತಿ. ಇಲ್ಲೆಲ್ಲ ಸುತ್ತ ಪೌಳಿ ಐತಿ. ಈ ಸೈಡ್ ಒಂದು
ಹಲೋ ರೀ.
ಬನ್ನಿ ಮಾಂಕಾಳಿ ಬನ್ನಿ ಬಂಗಾರ ಗಿಡ ಐತಿ.
ಹಾಂ, ದರ್ಶನ ಆತು ನಮ್ಮದು.
ಈ ಸೈಡ್ ಅಲ್ಲಿ ದೇವಸ್ಥಾನದ ಅಡ್ಗೆ ಮಾಡೋದು, ತೆಂಗಿನಕಾಯಿ ಹೊಡಿಯೋದು ಐತಿ ಅಲ್ಲಿ. ಗೈಸ್, ಇವಾಗ ಎಲ್ಲ ದರ್ಶನ ತಗೊಂಡ್ವಿ, ಅಮ್ಮಂದು ಒಂದು ಪ್ರದಕ್ಷಿಣೆ ಹಾಕ್ತೀವಿ. ಗೈಸ್, ಇಲ್ಲಿ ಪ್ರಸಾದ ಇಟ್ಟಾರ.
ಬಂದು ಬಂದು.
ಗೈಸ್, ದೊಡ್ಡ ಪೌಳಿ ಐತಿ. ಅಲ್ಲೊಂದೇನೋ ಒಂದು ಕಂಬತಿ. ಇದು ಬನ್ನಿ ಮಹಾಕಾಳಿ ಬನ್ನಿ ಗಿಡ. ನಮಸ್ಕಾರ.
ಹೊರಗೆ ನಿಂತು ನೋಡಿ ಬರ್ರಿ.
हम्म। हाँ।
ಇಲ್ಲಿ ಇದೈತಿ ನೋಡಪ್ಪಿ, ಇಲ್ಲೊಂದು ಏನೋ ಕಾಣಿಸ್ತದ. ಪಾದ ಐತಿ ಇಲ್ಲಿ. ಗೈಸ್ ನೋಡ್ರಿ, ಇಲ್ಲಿಂದ ಎಷ್ಟು ಊರ್ ಕಾಣಿಸ್ತಾವ ನೋಡ್ರಿ. ಎಷ್ಟು ಎತ್ತರ ಮ್ಯಾಗ ದೇವಸ್ಥಾನ ಐತಿ. ಎಷ್ಟು ಇಲ್ಲಿ ಬೆಸ್ಟ್ ಚಂದ ಐತಿ ನೋಡ್ರಿ. ಇದ್ ನೋಡ್ರಿ, ಗುಡಿಯಿಂದ ಸೀನ್ರಿ ಹೇಗ್ ಕಾಣಿಸ್ತತಿ. ಅನ್ಬಿಲೀವೇಬಲ್ ವ್ಯೂ ಫ್ರಮ್ ಮಹಾಲಕ್ಷ್ಮಿ ಅಮ್ಮ ದೇವಸ್ಥಾನ.
ಗೈಸ್, ಇಲ್ಲಿಯೂ ದೇವ್ರೈತಿ. ಗೈಸ್, ಎಲ್ಲ ದರ್ಶನ ಮಾಡ್ಕೊಂಡು, ಊಟ ಮಾಡ್ಕೊಂಡು, ಪ್ರಸಾದ ತಗೊಂಡು ಒಂದ್ ಕಡೆ ನಡೆದೀವಿ ಗೈಸ್. ಈಗ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊಂಟೀವಿ. ಸಾಯಂಕಾಲ ಟೈಮ್ ಆಗೈತಿ, ಇವಾಗ ಮನೆ ಹೋಗ್ತೀವಿ ಗೈಸ್. ಇಲ್ಲಿವರೆಗೆ ಲಕ್ಕವಾಯಿ ದೇವಸ್ಥಾನ ನೀವು ನೋಡ್ರಿ, ದೇವಿಯ ಆಶೀರ್ವಾದ ನಿಮಗೂ ಸಿಗುತ್ತೈತಿ. ಎಲ್ಲರಿಗೂ ಒಳ್ಳೇದಾಗ್ಲಿ ಗೈಸ್, ನನಗೂ ಕೂಡ ಒಳ್ಳೇದಾಗ್ಲಿ ಅಂತ. ದೇವಿಯ ವರದಿಂದ ನಮಗೆಲ್ಲ ಒಳ್ಳೇದಾಗಿದೆ. ನೀವು ಆಶೀರ್ವಾದ ಪಡ್ಕೊಳ್ಳಿ, ವಿಡಿಯೋ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಮತ್ತೆ ನಮ್ಮ ವಿಡಿಯೋಗಳನ್ನು ನೋಡಿ. Thank you guys, watch video.